ಸರ್ಕಾರಗಳು ಸ್ಪಂದಿಸಲ್ಲ, ಹಣ ಹೂಡೋರು ಶ್ರೀಮಂತರು ಸ್ಪಂದಿಸಲ್ಲ, ಆದ್ರೆ ಕಲಾವಿದರು, ಕಲೆಯ ಜೊತೆ ಇರೋರು ಅದನ್ನು ಸ್ಪಂದಿಸಿದ್ದಾರೆ ಅಂದಾಗ ಒಂದು ದೊಡ್ಡ ಶಕ್ತಿ ಬರ್ತಾ ಇದೆ. ಒಂದು ಸಾವಿರದ ಏಳ್ನೂರ ಎಪ್ಪತ್ತು ಎಕರೆ ಜಮೀನು ತಗೊಳ್ತಿದ್ದೀರಿ ಅಂದ್ರೆ ಯಾರ್ದದು ಜಮೀನು? ರೈತರದು. ಅವರು ಕೊಡಕ್ ಇಷ್ಟ ಇಲ್ಲ, ಯಾಕೆ ತಗೊಳ್ತಿದ್ದೀರಿ? ಸೊ ನೀವ್ ಏನ್ ಮಾಡ್ತಿದ್ದೀರಿ? ರೈತರಿಲ್ಲ. ಬಟ್ ರೈತರಂದ್ರೆ ಬರೀ ಭೂಮಿ ಇರೋ ರೈತರಲ್ಲ ಇಲ್ಲಿ ಸಮಸ್ಯೆ, ನಾವು ಅರ್ಥ ಮಾಡ್ಕೊಳ್ಬೇಕಾದ್ರು. ಭೂಮಿಹೀನರು ಅಲ್ಲಿ ಕೆಲಸ ಮಾಡ್ತಾರಲ್ವಾ?
ಸಿನಿಮಾಗಳು ಉಳಿಬೇಕು ಅಂತ ಅಂದರೆ ರೈತರು, ಹಳ್ಳಿಯವರು ನೋಡಿದ್ರೇ ಸಿನಿಮಾಗಳು ಉಳಿಯೋದು. ಇದು ಪರಸ್ಪರ ಒಂದು ಸಂಬಂಧ. ಹಳ್ಳಿ ಇವತ್ತು ನಗ್ತಾ ಇಲ್ಲ, ಬರೀ ಪಟ್ಟಣಗಳು ನಗ್ತವೆ, ಏನು ಉಪಯೋಗ ಆಗೋದಿಲ್ಲ.
ನಾನು ಒಬ್ಬ ರೈತನಾಗಿ, ಈ ನಾಡಿನ ಒಬ್ಬ ಪ್ರಜೆಯಾಗಿ, ಜೊತೆಗೆ ಆಹಾರದ ಮೇಲೆ ಅವಲಂಬಿತನಾಗಿರುವ ಒಬ್ಬ ಮನುಷ್ಯನಾಗಿ ಈ ಹೋರಾಟಕ್ಕೆ ಬಂದಿದ್ದೀವಿ.
ಸಮಾಜವಾದಿ ಮೂಲದಿಂದ ಬಂದಂಥ ಸಿದ್ದರಾಮಯ್ಯ ಅವರ ಮೇಲೆ ನಮ್ಗೆ ಸ್ವಲ್ಪ ನಿರೀಕ್ಷೆಗಳಿದೆ, ನಂಬಿಕೆ ಇದೆ.
ಹೋರಾಟ ರೈತರದು, ಭೂಮಿ ಕಡ್ಕೊಳ್ಳೋದು ಪಡ್ಕೊಳ್ಳೋದು ರೈತರದು. ಸಮಾಜದಲ್ಲಿ ಈ ಥರದ ಕೆಲಸಗಳು ಆಗ್ಬಾರ್ದು, ಅನ್ಯಾಯ ಆಗ್ಬಾರ್ದು ಅಂತ ಮಾಡೋ ಕೆಲಸ ಹೋರಾಟಗಾರರದು. ಆದ್ರೆ ನಾವು ಸಾಮಾನ್ಯ ಜನರು ಅಥವಾ ನಾವು ಸಾಹಿತಿಗಳು, ನಾವೊಂದು ಸಿವಿಲ್ ಸೊಸೈಟಿ ಏನಂತೀವಿ, ನಮ್ಮ ಕೆಲಸ ಏನು? ಯಾರ ಪಕ್ಕ ನ್ಯಾಯ ಇದೆ, ಯಾರಿಗೂ ನೋವಾಗ್ತದೆ, ಯಾರಿಗೂ ಸ್ಪಂದಿಸೋದು. ಸರ್ಕಾರಗಳು ಸ್ಪಂದಿಸಲ್ಲ, ಹಣ ಹೂಡೋರು ಶ್ರೀಮಂತರು ಸ್ಪಂದಿಸಲ್ಲ, ಆದ್ರೆ ಕಲಾವಿದರು, ಕಲೆಯ ಜೊತೆ ಇರೋರು ಅದನ್ನು ಸ್ಪಂದಿಸಿದ್ದಾರೆ ಅಂದಾಗ ಒಂದು ದೊಡ್ಡ ಶಕ್ತಿ ಬರ್ತಾ ಇದೆ. ಸಿವಿಲ್ ಸೊಸೈಟಿ ಮೂವ್ಮೆಂಟ್ ಬಹಳ ಮುಖ್ಯವಾದ ಮೂವ್ಮೆಂಟ್ ಇದು. ಇಲ್ಲಿ ಇದು ದೇವನಹಳ್ಳಿ ಸಮಸ್ಯೆ ಅಷ್ಟೇ ಅಲ್ಲ. ಒಂದು ಸಾವಿರದ ಏಳ್ನೂರ ಎಪ್ಪತ್ತು ಎಕರೆ ಜಮೀನು ತಗೊಳ್ತಿದ್ದೀರಿ ಅಂದ್ರೆ ಯಾರ್ದದು ಜಮೀನು? ರೈತರದು. ಅವರು ಕೊಡಕ್ ಇಷ್ಟ ಇಲ್ಲ, ಯಾಕೆ ತಗೊಳ್ತಿದ್ದೀರಿ? ಈ ದೇಶದಲ್ಲಿ ದೇಶದ ಅಭಿವೃದ್ಧಿ, ರಾಷ್ಟ್ರದ ಅಭಿವೃದ್ಧಿ ಅಂತೀರಿ, ಆ ರಾಷ್ಟ್ರದ ಅಭಿವೃದ್ಧಿಯ ಆ ಪ್ರಕ್ರಿಯೆಯಲ್ಲಿ ರೈತರಿಲ್ವೇ? ಅವ್ರೇನಾಗ್ಬೇಕು? ಸೊ ನೀವ್ ಏನ್ ಮಾಡ್ತಿದ್ದೀರಿ? ರೈತರಿಲ್ಲ. ಬಟ್ ರೈತರಂದ್ರೆ ಬರೀ ಭೂಮಿ ಇರೋ ರೈತರಲ್ಲ ಇಲ್ಲಿ ಸಮಸ್ಯೆ, ನಾವು ಅರ್ಥ ಮಾಡ್ಕೊಳ್ಬೇಕಾದ್ರು. ಭೂಮಿಹೀನರು ಅಲ್ಲಿ ಕೆಲಸ ಮಾಡ್ತಾರಲ್ವಾ, ಅವ್ರಿಗೂ ಕೆಲಸ ಇದೆಯಲ್ಲ, ಅವರು ಬದುಕು ಕಟ್ಕೊಂಡಿದಾರಲ್ವಾ. ಕೆಲವ್ರಿಗೆ ಭೂಮಿ ಇರುತ್ತೆ, ಇವರೆಲ್ಲರೂ ಬದುಕು ಏನಾಗ್ತದೆ? ಸೊ ಈ ತರ ನೀವೊಂದು ಅಭಿವೃದ್ಧಿ ಅಂತ ಒಂದೊಂದು ತಗೊಂಡು ಬಂದು ಅದರಲ್ಲಿ ಕೆಲಸಗಳು ಹುಟ್ಟಿಸ್ತೀರಿ. ಎಷ್ಟು ಕೆಲಸ ಹೋಗ್ತಾ ಇದೆ ಮಾತಾಡ್ತಾ ಇದ್ದೀರಾ, ಎಷ್ಟು ಜನರು ಬದುಕು ಹೋಗ್ತಾ ಇದೆ ಮಾತಾಡ್ತಾ ಇದ್ದೀರಾ. ಇದು ಬಹಳ ನ್ಯಾಯವಾದ ಹೋರಾಟ. ಈ ತರದ ಹೋರಾಟ ಆದಾಗ ಒಂದು ಸಮಾಜ, ನಾವು ಗ್ರಹಿಸೋರು, ಯೋಚನೆ ಮಾಡೋರು, ನೋಡಿ ನಾವೆಲ್ಲ ನಮ್ಮ ಪ್ರತಿಭೆಗಳಿಂದ ಬೆಳೆದವರಷ್ಟೇ ಅಲ್ಲ, ಅವರ ಪ್ರೀತಿಯಿಂದ ಬೆಳೆದವರು ಕೂಡ. ರೈತರಿರ್ಬೋದು, ಕಾನೂನು, ಎಲ್ರೂ ಎಲ್ರೂ ಸೇರಿ ನಮ್ಮನ್ನ ಬೆಳೆಸೋದು. ಇಂಥ ಒಂದು ಒಂದು ಕಾರ್ಯಕ್ರಮಕ್ಕೆ, ಇಂಥ ಒಂದು ಹೋರಾಟಕ್ಕೆ ಇದು ಯಾರ್ದೋ ವಿರೋಧ ಅಂತಲ್ಲ, ಬಟ್ ನೀವು ರೈತರ ಪರವಾಗಿ ಬಂದಿರೋದು, ನಮ್ಮ ಜನರ ಪರವಾಗಿ ಬಂದಿರೋದು ಒಂದು ದೊಡ್ಡ ಶಕ್ತಿಯನ್ನ ಕೊಟ್ಟಿದೆ. ಧನ್ಯವಾದಗಳು.
ಚಿತ್ರರಂಗ ಯಾವಾಗಲೂ ರೈತರ ಜೊತೆ ಇದೆ ಅನ್ನೋದನ್ನು ಸಾಂಕೇತಿಕವಾಗಿ ಇವತ್ತು ಮತ್ತೆ ಸಾಬೀತು ಮಾಡಬೇಕು ಅನ್ನೋ ಕಾರಣಕ್ಕಾಗಿ ಬಂದಿದ್ದು. ಯಾಕೆಂದರೆ ರೈತ ಚಳವಳಿನಲ್ಲಿ ಭಾಳ ಹಿಂದೆ ಪ್ರೊಫೆಸರ್ ಎಂ ಡಿ ನಂಜುಂಡಸ್ವಾಮಿಯವರ ಕಾಲದಲ್ಲಿ ಕೂಡ ಹಂಸಲೇಖ, ನಾನು, ರಾಜನ್ ಸಿಂಗ್ ಬಾಬು ಅವರು ಮತ್ತು ಅನೇಕ ಜನ ನಾವು ಚಿತ್ರರಂಗದಿಂದ ಬೆಂಬಲವಾಗಿ ಹೋಗಿದ್ದೀವಿ. ಯಾಕೆ ಅಂತಂದರೆ ನಮ್ಮ ಸಿನಿಮಾಗಳು ಉಳಿಬೇಕು ಅಂತ ಅಂದರೆ ರೈತರು, ಹಳ್ಳಿಯವರು ನೋಡಿದ್ರೇ ಸಿನಿಮಾಗಳು ಉಳಿಯೋದು. ಇದು ಪರಸ್ಪರ ಒಂದು ಸಂಬಂಧ. ಸಿನಿಮಾದವರೆಲ್ಲ ರೈತರಾಗಿಲ್ಲದೆ ಇರ್ಬೋದು, ಆದರೆ ರೈತ ಬೆಳೆದ್ರೆ ತಾನೇ. ಕುವೆಂಪು ಅವರು ಹೇಳ್ದೆ ಹೇಳ್ತಾ ಇದ್ರು, ಏನು ಹಳ್ಳಿ ನಕ್ಕರೆ ದಿಲ್ಲಿ ನಕ್ಕೀತು ಅಂತ. ಹಂಗಾಗಿ ಹಳ್ಳಿ ಇವತ್ತು ನಗ್ತಾ ಇಲ್ಲ, ಬರೀ ಪಟ್ಟಣಗಳು ನಗ್ತವೆ, ಏನು ಉಪಯೋಗ ಆಗೋದಿಲ್ಲ. ಈ ದೇಶ ನಾವು ನಾವು ಆಕಾಶದ ಹತ್ರ ಕತ್ತೆತ್ತು ನೋಡ್ತಾ ಇದ್ದೀವಿ, ಅಗಲಕ್ಕೆ ನೋಡ್ತಾ ಇಲ್ಲ, ಹೆಂಗಿದೆ ಪರಿಸ್ಥಿತಿ, ಭೂಮಿ ನೋಡ್ತಾ ಇಲ್ಲ. ಸೊ ಹೀಗಾಗಿ ಈಗ ಭಾಳ ಒಳ್ಳೆಯ ಸಂಘಟನೆ ಮಾಡ್ಕೊಂಡು ಹೋರಾಟ ಮಾಡ್ತಾ ಇದ್ದೀರಾ. ನಾನು ಪ್ರಥಮವಾಗಿ ನಮ್ಮ ವೀರಸಂಗನವರು ಮತ್ತು ಚಿಕ್ಕಿ ಇವರಿಗೆಲ್ಲ ಗೊತ್ತು, ಮೂಲತ ಮೂಲತಃ ರೈತ ಸಂಘದವನೇ ನಾನು. ರೈತ ಚಳುವಳಿಯಿಂದನೇ ನಾನು ಬಂದಂಥವನು. ಇವತ್ತು ರೈತ ಚಳುವಳಿಗಡೆ ಇದ್ದೀನಿ ನಾನು, ಯಾವ ಪಕ್ಷಕ್ಕೂ ಹೋಗಿಲ್ಲ. ಹಾಗಾಗಿ ಯಾವ ಕಲಬೆರಕೆನೂ ಆಗಿಲ್ಲ, ಶುದ್ಧವಾಗಿ ರೈತ ಆಗಿ ಉಳಿದಿದ್ದೀನಿ. ಎನಿವೆ ಈಗೆಲ್ಲ ನಾವು ಯಾವತ್ತೂ ನಿಮ್ಮ ಜೊತೆಗೆ ಚಿತ್ರರಂಗ ಇದೆ. ನಿಮಗೆಲ್ಲ ಜಯ ಆಗಲಿ, ನಿಮ್ಮ ಜಯದಲ್ಲಿ ನಾವು ಭಾಗಿಯಾಗೋ ಥರ ಅವಕಾಶ ಸಿಗಲಿ ಅಂತ ಹೇಳ್ತಾ ನಮಸ್ಕಾರ ಮಾಡ್ತೀನಿ.
ರೈತರನ್ನ ಇಷ್ಟು ದಿವಸ ಹೋರಾಟದಲ್ಲಿ ಬ್ಯುಸಿಯಾಗಿಟ್ಟಿರೋದು, ಅವ್ರು ಮುಖ್ಯವಾಗಿ ಮಾಡಬೇಕಾದ ಕೆಲಸ ಮಾಡೋಕ್ಕಾಗ್ತಿಲ್ಲ. ಆಹಾರ ಉತ್ಪನ್ನ ಮಾಡೋದು ಅವ್ರ ಕೆಲಸ, ರೈತ ತನ್ನ ಕೆಲಸ ತಾನು ಮಾಡೋಕ್ಕಾಗದಿರುವಂಥ ಹೋರಾಟಕ್ಕೆ ಅನಿವಾರ್ಯವಾಗಿ ದೂಡಲ್ಪಟ್ಟಂಥ ಒಂದು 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 ತಪ್ಪು ನಡೆ, ಸರ್ಕಾರದ ಒಂದು ತಪ್ಪು ನಡೆ. ಅಂದರೆ ಈ ಸರ್ಕಾರ ಮಾತ್ರ ಅಂತಲ್ಲ, ಹಿಂದಿನ ಸರ್ಕಾರದಿಂದ ಶುರುವಾಗಿತ್ತು. ಈ ಸರ್ಕಾರ ಅದನ್ನು ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿಗಳೇ ಹೇಳಿದ ಹಾಗೆ ಅವರೇ ಬೆಂಬಲ ಕೊಟ್ಟು ಈ ಹೋರಾಟಕ್ಕೆ ಮುಂಚೆ ಈ ಹೋರಾಟದ ಜೊತೆಗೆ ನಿಂತಿದ್ರು. ಅವರಿಗೆ ಇವಾಗ ಅದನ್ನು ಅವರ ನಿಲುವನ್ನು ಸಮರ್ಥಿಸಿಕೊಳ್ಳುವಂಥ ಅವರ ನಿರು ನಿಲುವು ಒಂದು ಕಾಂಕ್ರೀಟ್ ಆದ ತೀರ್ಮಾನ ತೀರ್ಮಾನವಾಗಿ ಬದಲಾ ಬದಲ ಬದಲು ಮಾಡುವಂಥ, ನಾನು ಒಬ್ಬ ರೈತನಾಗಿ, ಈ ನಾಡಿನ ಒಬ್ಬ ಪ್ರಜೆಯಾಗಿ, ಜೊತೆಗೆ ಆಹಾರದ ಮೇಲೆ ಅವಲಂಬಿತನಾಗಿರುವ ಒಬ್ಬ ಮನುಷ್ಯನಾಗಿ ಈ ಹೋರಾಟಕ್ಕೆ ಬಂದಿದ್ದೀನಿ. ಹೋರಾಟಕ್ಕೆ ಬೆಂಬಲ ಸೂಚಿಸ್ತಾ ಇದ್ದೀನಿ. ಯಾಕೆಂದರೆ ಇದು ನನ್ನ ಅವಶ್ಯಕತೆ ಕೂಡ, ಇದು ನನ್ನ ಹೋರಾಟ ಕೂಡ. ಇನ್ನು ನಾನು ಮಾತ್ರ ಅಲ್ಲ, ಆ್ಯಕ್ಚುಲಾಗಿ ದೇವನಹಳ್ಳಿಯ ದೇವನಹಳ್ಳಿಯಲ್ಲಿ ಬೆಳೆಯುವಂಥ ಆಹಾರ ಎಲ್ಲ ಬರೋದು ಬೆಂಗಳೂರಿಗೇನೆ. ಬೆಂಗಳೂರಿನವರೇ ಅದನ್ನು ಸೇವಿಸ್ತಾ ಇರುವಂಥವ್ರು. ಬೆಂಗಳೂರಿನವರಿಗೆ ಆಹಾರ ಕೊಡುವಂಥ ಒಂದು ನಾಡು, ಒಂದು ನೆಲ, ಮಣ್ಣು ಇವತ್ತು ಅಭಿವೃದ್ಧಿ ಹೆಸರಿನಲ್ಲಿ <clears throat> ಬಲವಂತದ ಸ್ವಾಧೀನಕ್ಕೆ, ಸರ್ಕಾರದ ಸ್ವಾಧೀನಕ್ಕೆ ಒಳಪಡ್ತಾ ಇದೆ. ಸೊ ಇದ್ರ ವಿರುದ್ಧ ನಾವು ನಿಲ್ಲಬೇಕು. ಯಾಕೆ ಯಾಕೆಂದ್ರೆ ಈ ಮಣ್ಣನ್ನು ನಾವು ಕಳ್ಕೊಂಡ್ರೆ ಆ ಆಹಾರನ ಕಳ್ಕೊಂಡಾಗೆ, ಆಹಾರ ಆ ಆಹಾರ ಕೊಟ್ಟಂಥ ಭೂಮಿ, ಆ ಭೂಮಿಯನ್ನು ಕಳ್ಕೊಂಡ ಹಾಗೆ. ಆ ಭೂಮಿಯನ್ನು ಕಳ್ಕೊಂಡ್ರೆ ಮತ್ತೆ ಅದು ಪರ್ಮನೆಂಟಾಗಿ ಹೊರಟೋಗ್ಬಿಡುತ್ತೆ. ಆ ಆಹಾರ ನಮಗೆ ಎಷ್ಟು ಆಹಾರ ಕೊಡ್ತಾ, ನಮಗೆ ನಮ್ಮ ಮಕ್ಕಳಿಗೆ ಆಹಾರ ಕೊಡ್ತಾ ಇದ್ದಂಥ ಭೂಮಿ ಕಳೆದೋದ್ರೆ ನಮ್ಮ ಆಹಾರ ಕೂಡ ಕಳೆದು ಹೋಗುತ್ತೆ.
ನಮಗೆ ಊಟ ಇಲ್ಲ ಅಂತಂದಾಗ ಅದನ್ನು ನಾವು ದನಿ ಎತ್ತಬಾರ್ದ. ಹಾಗಾಗಿ ಬೆಂಗಳೂರಿನ ಜನತೆ ಎಲ್ಲರೂ ಇದರ ಜೊತೆಗೆ ಸೇರಿ ಈ ಹೋರಾಟಕ್ಕೆ ದನಿಗೂಡಿಸಬೇಕು. ಸರ್ಕಾರದ ಮೇಲೆ ಒತ್ತಡ ತಂದು ಈ ಬಲವಂತದ ಅತಿಕ್ರಮಣ ಏನಿದೆ ಸರ್ಕಾರದ ಕಡೆಯಿಂದ ಅದನ್ನು ಹಿಂತೆಗೆದುಕೊಳ್ಳುವ ಹಾಗೆ ಮಾಡಬೇಕು ಅನ್ನೋದು ನನ್ನ ಜನರಲ್ಲಿ ನನ್ನ ಕಳಕಳಿ ಮನವಿ.
ಬೆಂಬಲ ಅಂದರೆ ಯಾವ ರೀತಿ ಕೊಡ್ತೀನಿ ಅಂದರೆ, ನನಗೆ ಅನ್ನದ ಋಣ ಇದೆ, ನಾನು ಅನ್ನ ತಿಂತೀನಿ ದಿನ, ಅದನ್ನು ಯಾವುದೋ ರೈತನೇ ಬೆಳೆದಿರ್ತಾನೆ, ಅದು ಯಾವುದೋ ಭೂಮಿಲೇ ಬೆಳೆದಿರೋದು. ಇವತ್ತು ಎಲ್ಲೋ ಒಂದು ಕಡೆ ರೈತರ ಭೂಮಿ ಕಸಿದ್ರೆ ನಾಳೆ ಎಲ್ಲೋ ಒಂದು ಕಡೆ ನಮ್ಮ ಅನ್ನ ಕಸ್ದಂಗೆ ಅದು. ಹಾಗಾಗಿ ಬೆಂಬಲ ಕೊಡಲೇಬೇಕು. ಸರ್ಕಾರದ ನಡೆ ಸ್ವಲ್ಪ ಬೇಸರ ತರಿಸಿದೆ, ಇದನ್ನು ಬೇಗನೆ ಪರಿಹರಿಸಬೇಕಿತ್ತು. ಯಾಕಂದರೆ ಸಮಾಜವಾದಿ ಮೂಲದಿಂದ ಬಂದಂಥ ಸಿದ್ದರಾಮಯ್ಯ ಅವ್ರ ಮೇಲೆ ನಮ್ಗೆ ಸ್ವಲ್ಪ ನಿರೀಕ್ಷೆಗಳಿದೆ, ನಂಬಿಕೆ ಇದೆ. ಅವರು ಈ ಥರದ ಹೋರಾಟಗಳನ್ನು ಬೇಗ ಅವರು ಅರ್ಥ ಮಾಡ್ಕೋಬೇಕು ಮತ್ತು ಈ ಥರದ ಹೋರಾಟಗಳಿಗೆ ಅವರು ಸ್ಪಂದಿಸಬೇಕು. ಆ ನಿರೀಕ್ಷೆ ತಡ ಯಾಕೆ ಆಗ್ತಿದೆ ಅಂತ ನಂಗೆ ಬೇಸರ ಆಗ್ತಿದೆ.